ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಪಿಸ್ತಾ ಮತ್ತು ಬಾದಾಮ್ನ ನೆನೆಸ್ಬಿಟ್ಟು ಅದರದ್ದು ಪೇಸ್ಟ್ ಮಾಡಿಕೊಂಡು ಕಸ್ಟರ್ಡ್ ಮಿಲ್ಕಲ್ಲಿ ಸೇರಿಸ್ಬಿಟ್ಟು ಹೇಗೆ ಒಂದು ತಂಡೈ ಅಥವಾ ಒಂದು ಮಿಲ್ಕ್ ಶೇಕ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಳ್ಳೋಣ.
ಇವತ್ತು ಪಿಸ್ತಾ ಬಾದಾಮ್ ಇದು ಬೀಜಗಳಿಂದ ಮಿಲ್ಕ್ ಶೇಕ್ ಮಾಡೋಣ ಅಂತ ಹೇಳಿಬಿಟ್ಟು, ಮಿಲ್ಕ್ ಶೇಕ್ ಅಂದರೆ ಅದೇ ಹಾಲಿನ ಶರಬತ್ತು ಆ ಥರ. ಇದನ್ನು ಫಸ್ಟು ರಾತ್ರಿಯೇ ನೀರಲ್ಲಿ ನೆನೆ ಹಾಕ್ಕೊಂಡ್ಬಿಟ್ಟು ಬೆಳಿಗ್ಗೆದ್ದು ಈ ಥರ ಸಿಪ್ಪೆ ಸುಲ್ಕೊಂಡ್ಬಿಟ್ರೆ ಸಿಪ್ಪೆ ಎಲ್ಲ ಹೊರಗೆ ಬರುತ್ತೆ ಒಂದೊಂದಾಗಿ. ಎಲ್ಲ ಬೀಜಗಳನ್ನು ಸಿಪ್ಪೆ ತೆಕ್ಕೊಂಡ್ಬಿಟ್ಟು ಒಂದು ಬದಿಲಿ ಇಟ್ಕೋಬೇಕು. ಪಿಸ್ತಾದ್ದು ಮತ್ತು ಬಾದಾಮು ಎರಡನ್ನೂ ನೀಟಾಗಿ ಬಿಡಿಸ್ಕೋಬೇಕು ಬೀಜಗಳು. ನೋಡಿಲ್ಲಿ ನಾನು ಬೀಜಗಳನ್ನು ಬಿಡಿಸ್ಕೊಂಡಾಗಿದೆ. ಈಗ ಇದಕ್ಕೆ ಒಂದು 2-3 ಸ್ಪೂನು ಹಾಲಿನ ಪೌಡ್ರ್ ಹಾಕಿಬಿಟ್ಟು ಒಂದು ಕಾಲು ಲೋಟದಷ್ಟು ನೀರು ಹಾಕಿಬಿಟ್ಟು ಮಿಕ್ಸಿಲಿ ಹರ್ಕೋಬೇಕಾಗತ್ತೆ.
ನೋಡಿ, ಸಿಪ್ಪೆ ತಗೊಂಡ ಬಾದಾಮ್ ಮತ್ತು ಪಿಸ್ತಾಗಳನ್ನು ನಾನೀಗ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಜೊತೆಗೆ 2 ಚಮಚ ಹಾಲಿನ ಪುಡಿನೂ ಅದಕ್ಕೆ ಸೇರಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಒಂದು ಕಾಲು ಲೋಟದಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ನೀರು ಹಾಕ್ಬಿಟ್ಟು ಸ್ವಲ್ಪ ನುಣ್ಣಗೆ ರುಬ್ಬಿಡಬೇಕಾಗತ್ತೆ. ಹರ್ಕೊಂಡು ಹಾಕಿದ್ದೆ ನಾನು ಮಿಕ್ಸಿಲಿ ಹಾಕಿ.
ನಾನಿಲ್ಲಿ ಅರ್ಧ ಲೀಟ್ರಷ್ಟು ಹಾಲನ್ನು ಒಲೆ ಮೇಲೆ ಕಾಯಕ್ಕೆ ಇಟ್ಕೊಂಡಿದ್ದೇನೆ. ಹಾಲು ಕಾದಾಗಿದೆ. ಈಗ ಕಾದ ಹಾಲಿಗೆ ನಾನು 2 ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರನ್ನ ಒಂಚೂರು ಬೆಚ್ಚಗಿನ ಹಾಲಲ್ಲಿ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಈ ಸ್ಪೂನಲ್ಲಿ 2 ಸ್ಪೂನಷ್ಟು ನಾನು ತಗೊಂಡಿದ್ದೀನಿ ಕಸ್ಟರ್ಡ್ ಪೌಡ್ರನ್ನ. ಯಾವುದೇ ಫ್ಲೇವರ್ ಬೇಕಾದ್ರೆ ನೀವು ತಗೋಬೋದು, ಇಂಥದ್ದೇ ಫ್ಲೇವರ್ ಬೇಕು ಅಂತ ಹೇಳೇನಿಲ್ಲ. ಇದಕ್ಕೆ ಸ್ವಲ್ಪ ಬೆಚ್ಚಗಿನ ಹಾಲು ಹಾಕ್ಬಿಟ್ಟು ಸ್ವಲ್ಪನೂ ಗಂಟಿಲ್ದಂಗೆ ಕಲಿಸ್ಕೋಬೇಕಾಗತ್ತೆ. ನೀಟಾಗಿ ಚೂರು ಗಂಟಿಲ್ದಂಗೆ ಕಲಿಸ್ಕೋಬೇಕು. ನೋಡಿ, ಕಲಸಿ ಆಗಿದೆ.
ಈಗ ಒಲೆ ಮೇಲಿರೋ ಹಾಲಿಗೆ ಹಾಕ್ಬಿಟ್ಟು ಸಣ್ಣ ಉರಿಲಿ ಕೈ ಆಡಿಸ್ಕೊತಾ ಇರಬೇಕು. ತುಂಬ ದಪ್ಪ ಆಗಬಾರ್ದು ಮಿಶ್ರಣ, ಐಸ್ ಕ್ರೀಮ್ ಮಾಡೋ ಥರ ಸ್ವಲ್ಪ ತೆಳ್ಳಗೆ ಇರಬೇಕಾಗತ್ತೆ. ಇದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೋಬೋದು, ಬಟ್ ನಾನು ಸ್ವಲ್ಪ 1/4 ಕಪ್ಪಷ್ಟು ಸಕ್ಕರೆ ಹಾಕ್ಕೋತಾ ಇದ್ದೀನಿ, ಜಾಸ್ತಿ ಸ್ವೀಟ್ ಬೇಡ ಅಂಥೇಳಿ. ಸಕ್ಕರೆ ಕರಗಿ ಒಂದು ಕುದಿ ಬಂದ ತಕ್ಷಣ ಒಲೆ ಆಫ್ ಮಾಡಿಬಿಡಬೇಕು. ಆಮೇಲೆ ಈ ಮಿಶ್ರಣನ ತಣ್ಣಗಾಗಲಿಕ್ಕೆ ಬಿಡಬೇಕು.
ನೋಡಿ, ಕುದಿ ಬರ್ತಾ ಇದೆ. ನಾನೀಗ ಆಫ್ ಮಾಡಿಬಿಡ್ತೀನಿ ಒಲೆನ.
ನೋಡಿ, ಕುದಿ ಬರ್ತಾ ಇದೆ. ಈಗ ಒಲೆ ಆಫ್ ಮಾಡ್ಕೋತೀನಿ ನಾನು.
ಈ ಮಿಶ್ರಣನ
ಈಗ ಹಾಲಿನ ಮಿಶ್ರಣ ತಣ್ಣಗಾಗಿದೆ.
ನೋಡಿ, ಈಗ ಹಾಲು ಮತ್ತು ಕಸ್ಟರ್ಡ್ದು ಮಿಶ್ರಣ ತಣ್ಣಗಾಗಿದೆ.
ಇದನ್ನೀಗ ತೆಗೆದಿಡ್ತಾ ಇದ್ದೀನಿ.
ಇದನ್ನೀಗ ಈ ಕಡೆ ಇರೋ ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ.
ನೋಡಿ, ಪಾತ್ರೆ ಈಗ ಇದನ್ನು ರ್ಯಾಪಿಂಗ್ ಪೇಪರಿಂದ ರ್ಯಾಪ್ ಮಾಡಬೇಕಾಗುತ್ತೆ.
ಹಾಕಿ ಆಯಿತು ಪಾತ್ರೆಗೆ. ಈಗ ಇದನ್ನು ಒಂದು ರ್ಯಾಪಿಂಗ್ ಪೇಪರ್ ತೊಗೊಂಡ್ಬಿಟ್ಟು ರ್ಯಾಪ್ ಮಾಡಿಬಿಟ್ಟು ಇನ್ನು ಫ್ರಿಜ್ಜಲ್ಲಿ ಇಡಬೇಕು.
ರ್ಯಾಪ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡಿ 1 ಗಂಟೆ ಅಥವಾ 2 ಗಂಟೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು, ಫ್ರೀಜರಲ್ಲಿ ಬೇಡ, ಫ್ರಿಜ್ಜಲ್ಲಿ ಇಡಬೇಕು.
ಫ್ರೀಜರಲ್ಲ, ಫ್ರಿಜ್ಜಲ್ಲಿ ತೆಗೆದಿಡಬೇಕು. ಒಂದು 2 ಅವರ್ಸ್ ಇಟ್ಟರೆ ಸಾಕು, ಒಳ್ಳೆ ಕೋಲ್ಡ್ ಆಗುತ್ತೆ.
ನೋಡಿ ಆಗಿದೆ.
ನೋಡಿ, ಹಾಕಿ ರೆಡಿ ಮಾಡಿದ್ದೀನಿ.
ಈಗ ಇಡ್ತಾ ಇದ್ದೀನಿ ಫ್ರಿಜ್ಜಲ್ಲಿ ನಾನು.
ಇನ್ನೀಗ ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ.
ಸಣ್ಣ ಪಾತ್ರೆಗೆ ಹಾಕೊಂಡು ಅವರಿಗೆ ಸಬ್ಜಾ ಸೀಡ್ಸು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ.
ಅದಾದಮೇಲೆ ನಾವು 1 ಚಮಚದಷ್ಟು ಬೇಸಿಲ್ ಸೀಡ್ಸ್ ಅಥವಾ ಸಬ್ಜಾ ಸೀಡ್ಸು ತಗೋಬೇಕು.
ಸಬ್ಜಾ ಸೀಡ್ಸ್ ಅಂದರೆ ಕಾಮಕಸ್ತೂರಿ ಬೀಜಗಳು.
ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಬಿಟ್ಟು ಒಂದು 10 ನಿಮಿಷ ನೆನೆಯಕ್ಕಿಡಬೇಕಾಗತ್ತೆ.
ಇದಕ್ಕೊಂದು ಅರ್ಧ ಲೋಟದಷ್ಟು ನೀರು ಹಾಕಬೇಕು. ನೆನೆಲಿಕ್ಕೆ ಬಿಡಬೇಕು. ನೀರು
ಈಗ ಸ್ಟವ್ ಮೇಲೆ ಒಂದು ಪ್ಯಾನ್ ಅಥವಾ ಬಾಣಲೆ ಇಟ್ಕೊಂಡ್ಬಿಟ್ಟು ನಾವು ಅರ್ದಿದ್ದ ಮಿಶ್ರಣನ ಅದಕ್ಕೆ ಹಾಕ್ಬಿಟ್ಟು ಬಿಸಿ ಮಾಡಬೇಕು. ಅಂದರೆ ಒಂದು ಕುದಿ ಬರೆಸ್ಬೇಕಾಗತ್ತೆ. ನೋಡಿ, ಅರ್ಧ ಮಿಶ್ರಣನ ಈ ಥರ ಪ್ಯಾನ್ಗೆ ಹಾಕ್ಕೊಂಡಿದ್ದು ಒಂದು ಸಲ ಕುದಿ ಬರೆಸ್ಬೇಕಾಗತ್ತೆ. ಅದಕ್ಕೆ ನಾನು ಸ್ವಲ್ಪ ಮಿಕ್ಸಿಲಿ ಅರ್ದಿದ್ದ ನೀರೇ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಬಟ್ಲಷ್ಟು ಸಕ್ಕರೆ ಹಾಕ್ಕೋಬೇಕು. ಒಂದು ಕುದಿ ಬರೆಸ್ಬೇಕಾಗತ್ತೆ. ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಸಕ್ಕರೆ. ನೋಡಿ, ಮಿಶ್ರಣ ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ಸ್ವಲ್ಪ ಗ್ರೀನ್ ಕಲರು ನಾನು ಒಂದು 4-5 ಡ್ರಾಪ್ಸ್ ಹಾಕ್ಕೋತಾ ಇದ್ದೀನಿ. ಇದರೊಟ್ಟಿಗೆ ನಾವು ಕೇವರ ಎಸೆನ್ಸ್ ಅಥವಾ ರೋಸ್ ವಾಟ್ರ್ ಹಾಕ್ಕೋಬೋದು. ನಾನು ಸ್ವಲ್ಪ ರೋಸ್ ವಾಟ್ರ್ ಹಾಕ್ಕೋತಾ ಇದ್ದೀನಿ, ರೋಸ್ ಸಿರಪ್. ನೋಡಿ, ಇಷ್ಟರ ಮಟ್ಟಿಗೆ ಮಿಶ್ರಣ ಗಟ್ಟಿ ಆಗಬೇಕು. ಆಮೇಲೆ ಆಫ್ ಮಾಡಿಬಿಡಬೇಕು. ಅದು ತಣ್ಣಗಾದ್ಮೇಲೆ ಮತ್ತೆ ಗಟ್ಟಿ ಆಗುತ್ತೆ. ನೋಡಿ, ನಾವು ಕುದಿಸಿದ ಪೇಸ್ಟು ಈ ಥರ ಇಷ್ಟು ಗಟ್ಟಿಯಾಗಿದೆ. ಬಣ್ಣ ಹಾಕಿದ್ದು ಒಳ್ಳೆ ಗ್ರೀನ್ ಕಲರು ಬಂದಿದೆ. ಈಗ ಇದನ್ನು ನಾನು ಗಟ್ಟಿಯಾದ ಈ ಪೇಸ್ಟನ್ನು ಒಂದು ಬೌಲಿಗೆ ತೆಗೆದು ಇಡ್ತಾ ಇದ್ದೀನಿ. ಇದನ್ನು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೋಬೋದು. ನಮಗೆ ಬೇಕೆಂದಾಗ ಸ್ವಲ್ಪ ಸ್ವಲ್ಪ ತೆಗೆದ್ಬಿಟ್ಟು ಯೂಸ್ ಮಾಡ್ಕೋಬೋದು. ನೋಡಿ, ಫ್ರಿಜ್ಜಲ್ಲಿ ಇಟ್ಟಿದ್ದು ಕಸ್ಟರ್ಡ್ ಮಿಲ್ಕ್ ಮಿಕ್ಸು ಈಗ ಸ್ವಲ್ಪ ತಣ್ಣಗಾಗಿದೆ. ಸ್ವಲ್ಪ ಏನೋ ಚೆನ್ನಾಗೆ ತಣ್ಣಗಾಗಿದೆ. ಅದನ್ನು ನಾನೀಗ ಹೊರಗೆ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಬಿಸಿ ಮಾಡಿ ಗಟ್ಟಿ ಮಾಡಿದ ಈ ಗ್ರೀನ್ ಕಲರ್ ಪೇಸ್ಟನ್ನು ಸ್ವಲ್ಪ ಹಾಕಬೇಕಾಗತ್ತೆ. ಬಾದಾಮ್ ಪಿಸ್ತಾ ಪೇಸ್ಟನ್ನು ಒಂದು 2 ಚಮಚ ಬೇಕಾಗ್ಬೋದು, ಬಟ್ ನನಗಿಲ್ಲಿ 2 ಚಮಚ ಸಾಕಾಗಲಿಲ್ಲ, ನಾನು 4 ಚಮಚ ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ನಾವು ಬೇಸಿಲ್ ಸೀಡ್ಸ್ ಅಂದರೆ ಇದು ಕಾಮಕಸ್ತೂರಿ ಬೀಜಗಳನ್ನು ನೆನೆಸಿಟ್ಕೊಂಡಿದ್ವಲ್ಲ, ಅದು ಒಂದು 4 ಸ್ಪೂನ್ ನಾನು ಹಾಕ್ಕೋತಾ ಇದ್ದೀನಿ ಮಿಶ್ರಣಕ್ಕೆ. ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಈಗ ಇದಕ್ಕೆ ಸ್ವಲ್ಪ ರೋಸ್ ಪೆಟಲ್ಸ್ ಹಾಕ್ಕೋಬೇಕು. ನೀವು ಡ್ರೈ ರೋಸ್ ಪೆಟಲ್ಸ್ ಬೇಕಾದ್ರೂ ಹಾಕ್ಕೋಬೋದು, ಇಲ್ಲ ಫ್ರೆಶ್ ಆಗಿ ಸಿಗೋ ಗುಲಾಬಿ ದಳಗಳನ್ನು ಹಾಕ್ಕೊಂಡು ಗಾರ್ನಿಷ್ ಮಾಡ್ಕೋಬೋದು. ಇದ್ರ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಕೂಡ ಕಟ್ ಮಾಡಿ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಕುಡಿಯುವಾಗ ನಡುವೆ ನಡುವೆ ಬಾಯಿಗೆ ಬರ್ತಾ ಇದ್ದರೆ. ಬಾದಾಮ್ ಪಿಸ್ತಾ ತಂಡೈ ಅಥವಾ ಮಿಲ್ಕ್ ಶೇಕ್ ಹೇಗೆ ಮಾಡೋದು ಅಂತ ನೋಡ್ಕೊಂಡ್ರಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನೀವು ಮಾಡ್ಕೊಳ್ಳಿ, ಕುಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದ.